ಡೈಲಿ ಸ್ಟೋರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವರ್ಷಿಣಿ ಜಾನಕಿರಾಮ್. ಇವತ್ತು ನಾನೊಂದು ತುಂಬ ವಿಭಿನ್ನವಾದ ಕತೆ ಜೊತೆಗೆ ಬಂದಿದ್ದೀನಿ. ಆ ಕತೆ ಯಾರ್ದಪ್ಪ ಅಂತ ನೋಡ್ತಾ ಇದ್ದೀರಾ? ಹೌದು, ಇವತ್ತು Anjaneya ಸ್ವಾಮಿ ಬಗ್ಗೆ ಒಂದು ಕತೆನ ನಾನು ಇವತ್ತು ತಗೊಂಡ್ಬಂದಿದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ ಕತೆನ. ಎಸ್, ರಾಮಾಯಣ ಮಹಾಭಾರತ ಎಲ್ಲ ಮುಗ್ದಾದ್ಮೇಲೆ ಶ್ರೀ ಮಹಾವಿಷ್ಣು ಏನಿರ್ತಾರೆ, ರಾಮ ಮತ್ತೆ ಕೃಷ್ಣನ ಅವತಾರವಾಗಿರುವಂತಹ ಮಹಾವಿಷ್ಣು ಏನಿರ್ತಾರೆ, Vikunta ಕ್ಕೆ ಹೋಗಿ ವಾಸಿಸ್ತಾ ಇರ್ತಾರೆ. ಅಲ್ಲಿದ್ದಾಗ ಏನಾಗುತ್ತೆ ಅಂದ್ರೆ, ಅವ್ರಿಗೆ ಏನೋ ಒಂದು ಅರ್ಜೆಂಟ್ ಆಗಿ ಹನುಮಂತನ ಹತ್ರ ಮಾತಾಡ್ಬೇಕಾಗಿರತ್ತೆ. ಮಾತಾಡ್ಬೇಕಾಗಿರುವಂತಹ ಸಂದರ್ಭದಲ್ಲಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಅವ್ರ ವಾಹನ ಆಗಿರುವಂತಹ ಗರುಡಂಗೆ ಹೇಳ್ತಾರೆ, ನೋಡು ನಾನೀಗ ಸ್ವಲ್ಪ ಮಾತಾಡಕ್ಕಿದೆ Anjaneya ನ ಹತ್ರ, ಸ್ವಲ್ಪ ಅವನನ್ನ ಕರ್ಕೊಂಬಂದ್ಬಿಡು ಅರ್ಜೆಂಟಾಗಿ, ನಾನೇನೋ ಮಾತಾಡ್ಬೇಕು ಅಂತ ಹೇಳ್ತಾರೆ. ಅವಾಗ ಹೋಗಿ ಕರ್ಕೊಂಬ ಅಂತ ಗರುಡಂಗೆ ಹೇಳ್ತಾರೆ. Garuda ಏನ್ ಮಾಡ್ತಾರೆ, ಅಲ್ಲಿಂದ ಸ್ಪೀಡಾಗಿ ಬರ್ತಾರೆ. ಬಂದ್ಬಿಟ್ಟು ಇವಾಗ Anjaneya ನ ಕರ್ಕೊಂಡು ಹೋಗ್ಬೇಕು ಅಂತ ಫುಲ್ ಸ್ಪೀಡಲ್ಲಿ ಬಂದ್ಬಿಟ್ಟು Anjaneya ನ ಹತ್ರ ಬರ್ತಾರೆ. Anjaneya ನ ಹತ್ರ ಬಂದ್ಬಿಟ್ಟು, ನೋಡು ನನ್ನ ದೇವರಾಗಿರೋಂಥ ಮಹಾವಿಷ್ಣು ನಿನ್ನನ್ನು ಕೂಗ್ತಾ ಇದ್ದಾರೆ, ಬೇಗ ಬಂದ್ಬಿಡು, ಅವ್ರನ್ನ ಕಾಯಿಸ್ಬೇಡ ಅಂತ ಹೇಳ್ತಾನೆ Garuda ಬಂದ್ಬಿಟ್ಟು Anjaneya ನಿಗೆ. Anjaneya ಸರಿ ಸರಿ ಆಯ್ತು, ನಾನೇನೋ ಮಾಡ್ತಾ ಇದ್ದೀನಿ, ನಾನು ಮುಗಿಸ್ಬಿಟ್ಟು ನಾನು ಬರ್ತೀನಿ, ನೀನು ಹೋಗು ಅಂತ ಹೇಳ್ತಾರೆ. ಒಂದ್ ಸ್ವಲ್ಪ ದೂರಕ್ಕೆ ಹೋಗಿದ್ದ Garuda ಮತ್ತೆ ವಾಪಸ್ ಬರುತ್ತೆ. ನೋಡು ನಿಂಗೆ ತುಂಬಾ ವಯಸ್ಸಾಗಿದೆ, ನೀನ್ ಬೇಗ ಬರಕ್ಕಾಗಲ್ಲ, ಸುಮ್ಮನೆ ನೀನ್ ಕಾಯಿಸ್ತೀಯ ಅವ್ರನ್ನ, ನೀನ್ ಬೇಗ ಬಾ, ನಾನೇ ಕರ್ಕೊಂಡು ಹೋಗ್ತೀನಿ ನಿನ್ನ ಅಂತ ಹೇಳುತ್ತೆ Garuda Anjaneya ನಿಗೆ. Anjaneya ಒಂದ್ಸಲ ನಕ್ಬಿಟ್ಟು, ಪರವಾಗಿಲ್ಲ ನಾನು ಬರ್ತೀನಿ, ನೀನು ಹೋಗ್ತಾ ಇರು, ನಾನು ಹಂಗೆ ಬರ್ತೀನಿ ಅಂತ ಹೇಳ್ತಾರೆ. ಅವಾಗ Garuda ಹೇಳುತ್ತೆ ಇನ್ನೊಂದ್ಸಲ, ಆದ್ರೂ ಇನ್ನೊಂದ್ಸಲ ಯೋಚನೆ ಮಾಡು, ನಾನು ಕರ್ಕೊಂಡು ಹೋಗ್ತಿದ್ದೆ ನಿನ್ನ, ನಿಂಗೆ ವಯಸ್ಸು ಬೇರೆ ಆಗಿದೆ, ನಿಂಗೆ ಬರೋಕ್ಕಾಗಲ್ಲ ಬೇಗ, ನಾನೇ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಕರೀತಾರೆ. Anjaneya ಹೇಳ್ತಾರೆ, ಬೇಡ ನಾನು ಬರ್ತೀನಿ, ಇದೊಂದು ಕೆಲಸ ಇದೆ, ಇದೊಂದು ಕೆಲಸ ಮುಗಿಸ್ಬಿಟ್ಟು ನಾನು ಬರ್ತೀನಿ, ನೀನು ಹೋಗ್. Garuda Anjaneya ಹಿಂಗೆ ಹೇಳ್ಬಿಟ್ಟು ಸ್ಪೀಡಾಗಿ ಹೋಗ್ತಾ ಇರುತ್ತೆ. ಈ ವಿಷಯನ ಹೋಗ್ಬಿಟ್ಟು ವಿಷ್ಣುಗೆ ಹೇಳ್ಬೇಕು, ನಾನು ಹಿಂಗೆ ಬರಲ್ಲ ಅಂತ ಹೇಳ್ಬಿಟ್ರು Anjaneya, ನಾನೇ ಬರ್ತೀನಿ ನೀನು ಹೋಗು ಅಂತ ಹೇಳಿದ್ರು ಅಂತ ಹೇಳ್ಬೇಕು, ಈ ವಿಷಯ ಮುಟ್ಸ್ಬೇಕು ಅಂತ ಹೇಳ್ಬಿಟ್ಟು ಸ್ಪೀಡಾಗಿ ಹೋಗ್ತಾ ಇರುತ್ತೆ Garuda. ಹೋದಾಗ ಇನ್ನೇನು ಒಳಗಡೆ ದಾಟಬೇಕು ಅನ್ನೋ ಅಷ್ಟೊತ್ತಿಗೆ ನೋಡಿದಾಗ ಆಶ್ಚರ್ಯ ಆಗ್ಬಿಡುತ್ತೆ ಗರುಡಂಗೆ. ಅರೆ ಈಗಷ್ಟೇ ಅಲ್ಲಿದ್ದ Anjaneya ಅಷ್ಟು ಬೇಗ ಇಲ್ಲಿಗೆ ಹೆಂಗ್ ಬಂದ ಅಂತ ಗಾಬರಿಯಾಗಿ ನೋಡ್ತಾ ಇರುತ್ತೆ. Garuda ನೋಡುತ್ತೆ, ಈ ವಿಷ್ಣು ಕಾಲ್ ಕೆಳಗಡೆ Anjaneya ಕುತ್ಕೊಂಡ್ಬಿಟ್ಟು ಮಾತಾಡ್ತಾ ಇರ್ತಾನೆ, ಏನೋ ಮಾತಾಡಕ್ಕಿರುತ್ತೆ, ಮಾತಾಡ್ತಾ ಇರ್ತಾನೆ. ಆ Garuda ಮಾತು ಮುಗಿಯೋ ತನಕ ಸುಮ್ಮನೆ ಇರ್ತಾನೆ, ನೋಡ್ತಾ ಇರ್ತಾನೆ. ಆಮೇಲೆ Anjaneya ವಿಷ್ಣು ಹತ್ರ ಮಾತನ್ನ ಮುಗಿಸ್ಬಿಟ್ಟು ಬರ್ತಾ ಇರುವಂತ ಸಂದರ್ಭದಲ್ಲಿ ಕೇಳ್ತಾನೆ. Garuda ಬಂದ್ಬಿಟ್ಟು Anjaneya ನಿಗೆ ಕೇಳ್ತಾನೆ, ಅಲ್ಲ, ನಿನ್ಗಿಷ್ಟು ವಯಸ್ಸಾಗಿದೆ, ನೀನು ಅಲ್ಲಿಂದ ಇಷ್ಟು ಬೇಗ ಹೆಂಗೆ ಬಂದೆ ಅಂತ ಕೇಳ್ತಾರೆ. ಅವಾಗ Anjaneya Garuda ನ ನೋಡ್ಬಿಟ್ಟು ನಗ್ತಾನೆ ಅಷ್ಟೇ, ನಗ್ತಾನೆ ಅಷ್ಟೇ, ಇನ್ನೇನು ಹೇಳಲ್ಲ. ಹಂಗೆ ಬರ್ತಾ ಬರ್ತಾ ಗರುಡಂಗೆ ಇನ್ನೊಂದು ಅನುಮಾನ ಬರುತ್ತೆ. ಸುದರ್ಶನ ಚಕ್ರ ಇರೋದ್ರಿಂದ ಯಾರು ವಿಷ್ಣು ಇರುವಂಥ ಸ್ಥಳಕ್ಕೆ ಹೋಗೋಕೆ ಅಸಾಧ್ಯ ಇರುತ್ತೆ. ಆ ಸಂದರ್ಭದಲ್ಲಿ Anjaneya ಹೆಂಗೆ ದಾಟೋದ ಅನ್ನೋದೇ ಗರುಡಂಗೆ ತುಂಬಾ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇರುತ್ತೆ. ಅವಾಗ Anjaneya ನ ಕೇಳ್ತಾನೆ, ಅಲ್ಲ ಸುದರ್ಶನ ಚಕ್ರ ಇರೋದ್ರಿಂದ ನೀ ದಾಟೋಕೆ ಅಸಾಧ್ಯ, ವಿಷ್ಣು ಇರುವಂಥ ಜಾಗಕ್ಕೆ ಹೋಗೋಕೆ ನಿಂಗೆ ಅಸಾಧ್ಯ, ನೀನು ಹೆಂಗ್ ಹೋದೆ ಅಂತ ಕೇಳ್ತಾರೆ. ಅವಾಗ Anjaneya ತನ್ನ ಬಾಯಿನ ತೆಗಿತಾನೆ. ಅವಾಗ ಸುದರ್ಶನ ಚಕ್ರ ಬಾಯಿಂದ ಹೊರಗಡೆ ಬರುತ್ತೆ. ಅವಾಗ ಗರುಡಂಗೆ ಅರ್ಥ ಆಗುತ್ತೆ, ಓ ನಾನೇ ಶ್ರೇಷ್ಠ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, Anjaneya ನ ಬಲ ಶಕ್ತಿ ಬಗ್ಗೆ ನನಗೇನು ಗೊತ್ತಿಲ್ಲದೆ ಇರೋ ಕಾರಣ ನಾನು Anjaneya ನಿಗೆ ಅವನಿಗೆ ವಯಸ್ಸಾಗ್ಬಿಟ್ಟಿದೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಬಿಟ್ಟೆ ಅಂತ ಹೇಳ್ಬಿಟ್ಟು ಅವನಿಗೆ ಅವ್ನ ತಪ್ಪಿನ ಅರಿವಾಗುತ್ತೆ. ಈ ಕಥೆಯ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ವಯಸ್ಸಾಗಿದೆ ಅಂದ ಮಾತ್ರಕ್ಕೆ ಅವ್ರ ಹತ್ರ ಶಕ್ತಿ ಹೀನರು ಅಂತ ನಾವು ಹೇಳೋಕ್ಕಾಗಲ್ಲ. ಹಾಗೆ ನಾವು ಒಬ್ಬ ವ್ಯಕ್ತಿನ ನಾವು ಅವನಿಗೆ ಬಲ ಇಲ್ಲ, ಶಕ್ತಿ ಇಲ್ಲ, ಅವನ ಹತ್ರ ಏನು ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ನಮಗೆ ವಯಸ್ಸಿದೆ ಅನ್ನೋ ಮಾತ್ರಕ್ಕೆ ನಾವೇನೋ ಮಾಡ್ತೀವಿ ಅನ್ನೋದಲ್ಲ, ಅಥವಾ ಅವ್ರ ಹತ್ರ ವಯಸ್ಸಿಲ್ಲ, ಅವರು ಸಾಯೋ ಪರಿಸ್ಥಿತಿಯಲ್ಲಿದ್ದಾರೆ ಅಂದ ತಕ್ಷಣ ಅವ್ರ ಕೈಲಿ ಏನೂ ಮಾಡಕ್ ಆಗಲ್ಲ ಅಂತಲ್ಲ. ಸಮಯ ಸಂದರ್ಭ ಎಲ್ರಿಗೂ ಒಂದೊಂದು ಅವಕಾಶನ ಕೊಟ್ಟೆ ಕೊಡತ್ತೆ ಅಂತ ಈ ಕತೆ ನಮಗೆ ಹೇಳುತ್ತೆ. ಹಾಗೆ Anjaneya ನ ಶಕ್ತಿ ಅಪಾರ ಅನ್ನೋದು ಈ ಕಥೆಯಲ್ಲಿ ನಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಕತೆ ಜೊತೆಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.